ಬೈತಿ ಬಡಗಲ ಸೂರ ಅರಗಿಣಿ ಅಂಗ ಸಾಕತೇನ ದುಡಿದ ಚಂದು ನನ್ನ ಚೆಲುವಿ ನಿನಾಗಾಳಿದ ಮ್ಯಾಲಿನ ತಮ್ಮ ಕಳಶಾನನೆಲ್ಲ ನಂದೇನಿ ನಿನ್ನ ಹುಡುಗಾಡ ನನ್ನ.
ವಾರೆ ವಾ, ಏನಿದು ಉಗಾದಿ ಪಾಡೆ ಹೊಸ ವರ್ಷ ವರ್ಷ ಈ ಅರುಣೋದಯ ಎಲೆ ಎಲ್ಲ ಈ ಅವ್ರನ್ನ ಹೊಸ ಓರಿ ಓಡಿ ಎಡಕ್ಕಿಗೆ ಬಾರ್ಕೋಲ್ ಹಾಕಿ ಮೊದಲು ನೇಗ್ಲ ಮಾಡಿ ಯೋಗಿ ಎಣಿಸ್ಕೊಂಡ ಅಶ್ವಿನಿ ಮಳಿಗೆ ಪಾರ ಮಾತಂದ್ರ ಬರ್ನಿ ಮಳಿಗೆ ಭೂಮಿ ಹದ ಮಾಡಿ ರೋಣಿ ಮಳಿಗೆ ಬೀಜ ಹಾಕಿದ್ರ ಓಣ್ ತುಂಬಾ ಕಾಳು ಅಂತಾರ್ರಿ. ಹಿಡಿ ಕಾಳಿಗೆ ಪಡಿ ಕಾಳು ಕೊಡುವ ಭೂಮಿ ತಾಯಿ ನಂಬಿದವ್ರ ಯಾರೂ ಕೆಟ್ಟಿಲ್ರಿ ಈ ಜಗದಾಗ. ಈ ಮಣ್ಣು ಮುಟ್ಟಿದ್ರ ಚಿನ್ನ ಆಗ್ತೈತೆ ಅನ್ನೋದ ಈ ರೈತರ ವಾಣಿ ಯಾವತ್ತೂ ಸೋಲಾಗಿಲ್ರಿ ಈ ಜಗದಾಗ. ಹಾ, ಇರ್ಲಿ ಇರ್ಲ, ರಾಜಾಗ ಒಂದ್ ರಾಣಿ ಜೋಡ ಅದಂಗ ಈ ಅರುಣ್ ಒಂದ್ ರಾಣಿ ಜೋಡ ಆದ್ರ ನನ್ನ ಮುಂದೆ ಯಾರ್ದಾರಪ್ಪ ಅಂತೀನಿ. ಮಾಡ್ರ ಮಾಡ್ಬೇಕ್ರಿ ಹರಿಯದ ಹುಡುಗ್ಯಾರ ಲವ್, ಅಂಟಿಂಗ್ ಹೋಗಿ ಲವ್ ಮಾಡಿ ಹದಿಗೆಟ್ಟು ಹೋಗ್ಬಾರ್ದ್ರಿ. ಹೇಳ್ತೀನಿ ಕೇಳ್ರಿ, ಹೆಂಗಾರ ಮಾಡಿ ಬಾರಲ್ಲ ಹುಡುಗಿ ಆಡೋಣ ಚಿಲಿಪಾಣಿ, ಆಡೋಣ ಚಿಲಿಪಾಣಿ.
ಆಡೋನ್ ಚಿಲ್ಪನಿ ಊರಾಗ ಹಾಕುತ್ತಾನ ಚಿಮಣಿ, ಆಡೋನ್ ಚಿಲ್ಪನಿ ಊರಾಗ ಹಾಕುತ್ತಾನ ಚಿಮಣಿ, ಊರಾಗ ಹಾಕುತ್ತಾನ ಚಿಮಣಿ, ಊರಾಗ.
ಎಬಸ್ ಎಬಸ ಎಬಸ್ ಎಬಸ. ತಡಿ ಮಾಮ, ಎಬಸ್ತೀನಿ. ಯಾಕೆ ಅವಸರ ಮಾಡ್ತಿ?
ತಡ್ಕೋಕ ಟೈಮೇ ಇಲ್ಲ ಈಗ.
ತಡಕೋ, ನಿನ್ ನಿನ್ ನಿಂದ ಎಟ್ಟ ತುರಪು ನಿನ್ಗೆ ಡಬಲ್ ನನಗೈತೆ ಸಮಾಧಾನ.
ಅದು ಬೆಳಕಾಗೋ ಮಟ ಇದ್ದಿದ್ದನ.
ಎಬಸ್ತೀನಿ ತಡ್ಕೋ, ಸಮಾಧಾನ.
ಆ ಎಪಸ್ಸ ಬೇಡ.
ನಡುವೂರಾಗ ಕಡದರ ಕಡಿಲಿ ಸರಸನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಷ್ಟು ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನಮಗಿಲ್ಲ,
ಬಂದ ಮಾಮನ ಬುಲೆಟ್ ಗಾಡಿ ಗಾಡಿ ತಡ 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 ತಡ.
ಯಾರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಡಿದರ ಕಡಿಲಿ ಯಾರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ಪ್ರೀತಿಲದಕ್ಕ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಗಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಗಂಜಿಕೆ ನನಗಿಲ್ಲ.
ಮನ್ನಿ ತರ್ಲಕ ಹೋಗಿದ್ದಿ ಸಾರ, ಅಂಗಡ್ಯಾಗ ಕೂತಿದ್ದ ಈ ಬಿಗರ, ಕಿಸಿದಾಗ ಇರಲಿಲ್ಲ ಹೊಸ ಚಿಲ್ಲರ, ಪಾಡಂತ ಕೊಟ್ಟಾಳ ಫೋನ್ ನಂಬರ್.
ಹೌದಾ?
ಚಾಲುವತನುನೇ ಚಾಲುವತನು ರಂಗದ ಬಲಿಗೆ ಕಣ್ಣು ಕಟ್ಟೇನಿ ಹೋಗುತ್ತೆ ಕಣ್ಣು ಕಲ್ಸಾಕ ಹೋಗಿ ಕಣ್ಣು ಕಲ್ಸ.
ಹೌದಾ?
ಬಂದ್ರ ಮಾಮನ ಬುಲೆಟ್ ಗಾಡಿ
ಹೌದು.
ಗಾಡಿ ಪಡ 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 ಪಡ.
ಮನದಾಗ ಕೈತಿ ದಡ ದಡ ದಡ, ಮನದಾಗ ಕೈತಿ ದಡ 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 ದಡ.
ಹೌದಾ? ಹೌದಾ? ಮಾಮ ಸ್ವಲ್ಪ ಯಾಕೋ ಬ್ರಷ್ ಇಲ್ಲ ಇಡು. ಯಾಕೆ ಹೇಳು? ಇವತ್ತು ಅವನ ತಿಂಡಿ ಮ್ಯಾಚ ಗೆದ್ದೀವಂತೆ.
ಏ
ಇವತ್ತ ಮಾತ್ರ ಫುಲ್ ತಿಂಡಿಲ್ಲ ಮಾಡ್ಬೇಕಣ್ಣ ಅದಕ್ಕೆ ದೋಸ್ತ.
ಹಾ ಹಾ
ಅದು ಹಂಗಲ್ಲ, ಈಗ ನಾ ಪೂಸ್ತೀನಿ ಕೇಳ. ಪೂಸ್ಲೇ ಗೀಸ್ತೇನಿ ಹುರುಪದಿಲ್ಲ, ನೀ ಹುರುಪಿರಬೇಡಿ.
ಹಾ ರೆಡಿ.
ಇವತ್ತು ನಾ ಮಾತ್ರ ಫುಲ್ ಖುಷಿ.
ಬೆಳಕಾಗೋ ಮಠ ಬೇಕಾದ್ರೆ ಇಬ್ಬರದಾಗಲಿ ಕಣ.
ಗೊತ್ತಿರ್ಬೇಕಲ್ಲ ಯಾಕಂತ ಹೇಳಿ.
ಹಾ ಎಲ್ಲ ನೋಡಿದನ.
ಯಾಕೆ ಹೇಳು? ಏನ್ ನೋಡಿ, ಏನ್ ನೋಡಿ,
ಮಾಸ ಓರಿ ಮುಂದ ಮುಸಾಡಿಸಿರ ನಿನ್ನ ಬಿಟ್ಟಿತ್ತೇನ ಹಂಗ ಸುಮ್ಮನ
ನೋಡಿ ಹೋಗ, ನೋಡಿ ಹೋಗ.
ಹರ್ಕೊಂಡತಿ ಓರಿ ಮುಗದಾನ.
ಕುಣಿತಾಳೋ ಕುಣಿತಾಳೋ ನೆಲಕ ಕಾಲ ಹಚ್ಚುವ ಕುಣಿತಾಳೋ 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 ಜಿಂಕಿ ಸಿಗದಂಗ ಜಿಗಿತಾಳೋ ಕುಣಿತಾಳೋ ಕುಣಿತಾಳೋ ಜಿಂಕಿ ಸಿಗದಂಗ ಜಿಗಿತಾಳೋ ಜಿಂಕಿ ಸಿಗದಂಗ ಜಿಗಿತಾಳೋ ಜಿಂಕಿ ಸಿಗದಂಗ ಜಿಗಿತಾಳೋ.
ಹೌದಾ? ಜನಕ್ಕೆ ತಾನು 70 ಮನೆ ಬಂದು ಟಚ್ ಮಾಡಿ ನಮ್ಮಯ್ಯ ಕೈ ಟ್ರಕ ಎತ್ತ ಗಾಡಿ ಹೊಂಟಂಗ ಸೊಯ್ ಸೊಯ್ ರಾಯ್ ರಾಯ್ ಅಂದಂಗ ಸೊಯ್ ಸೊಯ್ ರಾಯ್ ರಾಯ್ ಅಂದಂಗ ಸೊಯ್ ಸೊಯ್. ಏನಾದ್ರೂ ಬಿಡೋದೆಲ್ಲ ನೋಡ ಒಂದ ಕೈ ಎಲ್ಲದಕ್ಕೂ ಹೋಗಿ ನಿಂತೆ ನನ್ನ ಸೈ. ಬೇಡ ಅಂದ್ರ ನೀನು ಕುಣಿ ಬಾ ಒತ್ತನಿ ಕುಣಿ ಬಾ ನಾ ಜೋಡಿ ತಕ್ಕ ಕೈ ಮಾಡನು ಇಬ್ರು ಎಂಜಾಯ್. ಕುಣಿ ಬಾ ನಾ ಜೋಡಿ ತಕ್ಕ ಕೈ ಮಾಡನು ಇಬ್ರು ಎಂಜಾಯ್.
ನಡೂರ
ಬಡಸ್ಕೊಂಡ ಸಾಯ್ತಿ. ಏನು ಮೂರು ಬಟ್ಟೆ ಇರೋದು?
ಮೊಬೈಲ್.
ಮೊಬೈಲ್.
ಹಿಂಗನ್ನ ಉಳ್ಕೋ, ಇಲ್ಲ ಕಲಾಸ ನಿಮಗನ.
ಮೊಬೈಲ್ ಇರೋದು ಮೂರು ಬಟ್ಟ.
ಯಾವ ಗೊತ್ತಿಲ್ಲ, ಮೂರು ಬಟ್ಟೆ, ಇನ್ನೊಂದು ಎರಡು ಬಟ್ಟೆ ಬೇಕ ಮತ್ತೆ ನಿನಗೆ.
ಅದಕ್ಕಾಗಿ ತ್ರಾಸ ಎಂತ?
ಅದ್ರ ಸಂಬಂಧ ಎಂತೆಂತನ ಜಗಳ ಆಗ್ಯಾವ ದೋಸ್ತ. ಕ್ವಾಟ್ಲೆ ಬಡಿಗೆ ಹಾರಾಡಗೆ ವಿಚಾರ ಮಾಡಿ ಹಾಡು.
ಹೊತ್ತೊತ್ತಿ ಹಾಳಾಗೋತ ಬಂದ್ರೆ ಬಟ್ಟೆ. ಹೊತ್ತೊತ್ತಿ ಹಾಳಾಗೋತ ಬಟ್ಟೆ. ಅದು ಇರೋದು ಮೂರು ಬಟ್ಟೆ, ಅದಕ್ಕಾಗಿ ತ್ರಾಸ ಎಟ್ಟ. ಅದು ಇರೋದು ಮೂರು ಬಟ್ಟೆ, ತ್ರಾಸ ಎಟ್ಟ.
ಹೌದಾ?
ನಿನ್ನಂತ ಚಂದಕ್ಕ ನಮ್ಮೂರ ಹುಡುಗರ ಬಿಟ್ಟಾವ ದಾರಿ.
ಫೋನ್.
ನಿನ್ನಂತ ಚಂದಕ್ಕ ನಮ್ಮೂರ ಹುಡುಗರ ಬಿಟ್ಟಾವ ದಾರಿ.
ಹೌದ. ಆಹಾ. ಹೌದಾ? ಆಹಾ. ಓ, ಏ, ಮಾಮ.
ನಡುವೂರಾಗ ಕಡದರ ಕಡಿಗೆ.
ಪುರ್ಸತ್ತ ರೈತಲ್ಲ, ಹಂಗ ಯಾಕೆ ಮಾಡ್ತಿ?
ಚಾಲೂ ನಮ್ಮದು ಬೆಳಕ.
ನಾ ಸ್ವಲ್ಪ ವಾಪಸ್ ತಡಿ ಮಮ್ಮ, ಯಾಕೆ ಅವಸರ ಮಾಡ್ತಿ?
ನೀ ಎಬ್ಸ್ರ ತಡ್ಕೋ ಟೈಮ್ ಇಲ್ಲ.
ವಾಟಿಕ ಶಾಂಪೂ ಹಚ್ಚಿ ತೊಳೆದು ಏನ ಚಂದ ನರತಾವ ಕೂದಲ. ನೀ ಬರತೇನಂತ ತೆರೆದಿಟ್ಟೇನಿ ನಮ್ಮ ಮನೆಯ ಬಾಗಿಲ. ಕೆಂಪಾನ ಹುಡುಗಾನೆ ನೆನಪಿಗೆ ಬರುತ್ತೇನೆ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತೀನಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದ ಏನ ಚಂದ ನರತಾವ ಕೂದಲ. ನೀ ಬರತೇನಂತ ತೆರೆದಿಟ್ಟೇನಿ ನಮ್ಮ ಮನೆಯ ಬಾಗಿಲ.
ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣ್ತಿ.
ತೀರ ಚಂದಿರನಂಗ ಏನ.
ಚಂದಿರನಂಗ ಏನ ಚಂದ ಕಾಣ್ತಿ. ಕಪ್ಪ ಚುಕ್ಕಿ ಗಲ್ಲಕ ಹತ್ತ ಬೀಳ್ತೈತಿ. ಚುಕ್ಕಿ ಗಲ್ಲಕ ಹತ್ತ
ಹೌದಾ?
ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣ್ತಿ. ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣ್ತಿ. ಕಪ್ಪ ಚುಕ್ಕಿ ಗಲ್ಲಕ ಹತ್ತ ಚಂದ್ರ ಬುದ್ಧಿ ತಿಳಿತೈತಿ.
ಬಾಳ್ ಚಂದ.
ಕಪ್ಪ ಚುಕ್ಕಿ ಗಲ್ಲಕ ಹತ್ತ ಚಂದ್ರ.
ತಳ ಕುಂದ್ರ ಎಲ್ಲರೂ ನಮ್ಮ ಮಾಮ ರೊಚ್ಚಿ ಅಲ್ಲಿ. ಹಾ, ಕುಂದ್ರ ತಳಗ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಡನ ಫ್ಯಾಷನ್ನ. ಹರಿಯದ ಹುಡುಗರ ಮುದುಕರಿಗೆಲ್ಲ ಗೊತ್ತೇನೋ ಟೆನ್ಷನ್.
ದಂಡಿ ದಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಕಡನ ಫ್ಯಾಷನ್ನ ಹರಿಯದ ಹುಡುಗ ಮುದುಕರಿಗೆಲ್ಲ ಕೊಟ್ಟನು ಟೆನ್ಷನ್.
ಚೀಲ ಹರ್ಕೊಂಡ್.
ಹರಿತ್ರಿ ಯವ್ವ, ನನ್ನ ಕೈ ಚಿಲ್ಲ ಹರಿತು.
ಅಯ್ಯಯ್ಯೋ, ನನ್ನ ಗುಣಿ ಮುರಿದೈತ್ರೋ, ಎಲ್ಲೆಲ್ಲಿ ಮುರಿದೈತ್ ಅನ್ನೋದು ನನಗ ಗೊತ್ತಾಗುವತ್ರೋ ಯಪ್ಪ.
ಆತ ಮುರ್ಕೊಂಡ ಹೋದ ಮುಂದೆ ಕೆಲಸ ಹೆಂಗೇನ? ಯಾವ್ಲೆ ನೀನು? ಅಲ್ಲ, ಎದುರು ಕೈ ಹಿಡ್ಕೊಂಡ ಬರೋ ಈ ರಾಜ್ಕುಮಾರಿ ಕಾಣಲ್ಲ ಮಗ ನಿನ್ನ ಕಣ್ಣಿಗೆ.
ಲೇ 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 ದಿವಾಳಿ ಹೆಂಗಸ, ಎದುರಿಗೆ ಬಾರ್ಕೋಲ್ ಹಿಡ್ಕೊಂಡ ಚಿಗರ ಚಿಗರ ಮೀಸಿ ಬಿಟ್ಟು ಬರೋ ಹುಡುಗ ಕಣ್ಣಿಗೆ ಕಾಣೋದಿಲ್ಲೇನ ನಿನಗ?
ಯಾಕ್ಲೆ? ಹಾ ಹಾ,
ಯಾಕ ಯಾಕ ನಿನ್ನ ಹರಕ ಚಿಲ್ಲ ನಾನು ನಿನ್ನ ಹರಕ ಚಿಲ್ಲ ನಾನು ಮುರಕ್ ಬಾರ್ಕೊಂಡು ನೀ ಎಬ್ಸಿಡೋದೇನ?
ಯಾಕಲೆ ಹರಮ ಕೊರೆ?
ಸ್ಲೋ ಸ್ಲೋ ಸ್ಲೋ, ಇವ ಹರಾಮ್ ಕೋರಲ್ಲ, ಇವ ಹರಾಮ್ ಕೋರಲ್ಲ.
ಮತ್ತಾರ?
ಕಸದಾಗ ರಸ ತೆಗದ ಕಲ್ಲು ಪಡಿಯಾಗ ಬೀಜ ಬಿತ್ತಿ ಬೆಳೆ ತೆಗೋ ಹಳ್ಳಿ ಹಮ್ಮಿರದನ, ಹಳ್ಳಿ ಹಮ್ಮಿರ ಬಂಗಾರದ ಮನುಷ್ಯ ರಾಜ್ಕುಮಾರದನ.
ಹಾ, ಓ ಗಂಡ ಮಗು, ಗಂಡ ಮಗು.
ಏ ಹೆಣ್ಮಗು ಹೆಣ್ಮಗು,
ಫಸ್ಟ್ ಅಂದಿನ ಮುಗುತ್ತ ನಿಂದ ಇಕ್ಕಟ್ ನಡೆಯಂಗಿಲ್ಲ.
ನಾನ್ ಬರ್ತೀನಿ ಅವಾಗ.
ಲೇ ಹುಡುಗ ಬೆಳ್ಳಿ ಕಡಗ ಅಲ್ಲೋ, ಅಣ್ಣವ್ರ ಹೇಳ್ಕೊಂಡು ನೀ ಬದುಕತ್ತಿ.
ಆಗಾಕ ಪ್ರಯತ್ನ ಮಾಡಾತ ನನ್ನ ಒಲವಿನ ಎಣ್ಣೆ.
ದೋಸ್ತ, ಅಣ್ಣ ದೇವ್ರ ಮುಂದೆ ಇನ್ಯಾವ ದೇವ್ರು ಇಲ್ಲ, ಅವ್ರಿಗೆ ಅವರೇ ಸರಿ ಸಾಟಿ ದೋಸ್ತ. ಅಂದಾಗ ನೀ ಹೆಂಗ ರಾಜ್ಕುಮಾರ್ ಹಾಕಿದಿ?
ಕೇಳ ಹುಡುಗಿಯ,
ಹೇಳ ಹುಡುಗ.
ನನ್ನ ಹೆಸರು ಅರುಣೋದಯ ಅಂತ.
ಓಹೋ,
ಅರುಣ ತಗದ ರಾಜ ಹಚ್ಚಿದ್ರ ರಾಜ್ಕುಮಾರ್ ಆಗೋದಿಲ್ಲ ನನ್ನ ಚೆಲುವೆ.
ಆಹಾ, ನೀ ಡೂಪ್ಲಿಕೇಟ್ ರಾಜ್ಕುಮಾರನ ಆತ್ ಬಿಡು. ಅಲ್ಲ, ಇದೇನ ಕೈಯನ್ನ ಬಾರ್ಕೊಲು?
ಇದ ಬಾರ್ಕೋಲ, ಇದು ನಿನ್ನ ಕಟ್ಯಾಕಲ್ಲ.
ಬಾ ಮಾಮ, ಎಬ್ಸಿನ ಬಾ.
ಐ ನಿನ್ನ ಬರ್ಯಾಕ ಬಾರ್ಕೋಲ ಅಲ್ಲ ಇದ.
ಎಲ್ ಕಾಣಲ್ಲ ಮತ್ತೆ ಎದಕ್ಕ?
ಇದ ನಾನು ಎರಡು ಹೋರಿಗೆ ಕಿಲಾರಿ ಹೋರಿಗೆ ತೋರ್ಸಾಕ. ಯಾಕಂದ್ರ ನಾ ರೈತ, ನಾ ರೈತ ಹಚ್ಚಿದ ದೀಪ ಆಗ್ಬೇಕತ್ತ ಛಲ ತೊಟ್ಟದನ ಗೆಳತಿ, ಛಲ ತೊಟ್ಟದನ.
It's really, oh my God, I can't believe this. ಅಲ್ಲ, ಅದೆಲ್ಲ ಬರಬರಿ ಆತು. ಹೊಲ ಏನ್ ನಿನವಾದವು, ಏನೋ ಬಾಡಿಗೆ ಸಾವುಕಾರ ಅದಾವು?
ಈ ಊರಾಗದಾನ ಅಲ್ಲ 1000 ಎಕರೆ ಸರ್ದಾರ ದೇವೇಗೌಡ, ಅವನ ಹೊಲ ನಾನೇ ಗಳೆ ಹೊಡೆದ ಬೆಳಿ ತೆಗದ ಅದ್ರ ಜೊತೆ ನನ್ನ ಭೂಮಿನ ಉಳತ್ತ ನೋಡ, ಗುಡದ ಹೊಲ ಕಬ್ಬು ಹಚ್ಚಿದನ ಬಾ ಬೇಕಾರ ತೋರ್ಸ್.
ಬೇಡ ಮಾಸ್ತರ್.
ಯವಿ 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 ಯವಿ, ಈ ಊರಾಗಿದ್ದ ನಾರೆ ಹೊಲಗಳ ಗಬ್ರು ನೀನ ನಮ್ಮಮ್ಮ.
ಹಾ, ನಾನ ನಾಯಿ ಹಳ್ಳಿ ಅಮ್ಮೇರ ಅಂದಂಗ ನೀ ಯಾರು ನನಗ್ ಗೊತ್ತ ಆಗ್ಲಿಲ್ಲ.
ನಾ ಯಾರದ ಗೊತ್ತಾಗಿಲ್ಲ ನಿನಗ?
ಗೊತ್ತ ಆಗಿಲ್ಲ ಇನ್ನಾರು.
ಹೇಳ್ತೀನಿ ತಿಳ್ಕೋದಸ್ತೆ.
ಹೇಳೇ ಬಿಡ.
ಅದೇ ದೇವೇಗೌಡರೇ ಅಪ್ಪಟ ಅಪ್ಪ ಸಹಾಯಕ ಮುತಾಲಿಕಿನ ಮಗಳು ಶಾರು ಶಾರು ಶಾರು.
ಪಪ್ಪರ ಚಾರು ಬಾರಿ ಐತಿ ನಿನ್ನ ಸೋರು, ಈ ಕೊಡಬೇಡ ನಿಮ್ಮ ಅಪ್ಪಗ ದೂರು.
ಪುರ್ಸೊತ್ತಿಲ್ಲ ಮಾಮಾಗ. ಹಾ.
ಸ್ವಂತ ನನ್ನ ಗುಡದ ಹೊಲ್ದಾಗದಾವ 15 ಬೋರು.
ಹೌದ.
ನೀ ಹ್ಞೂ ಅಂದ್ರ ನೀ ಇಲ್ಲಿವರೆಗೆ ಮಾಡಬೇಡ ವಿಚಾರ, ನಾ ಹ್ಞೂ ಅಂದ್ರ ಮಾಡಿ ತಿನ್ನಿಸ್ತೀನಿ ನಿನ್ನ ಕಾರ್ ಬೆಳೆ ಸಾರು.
ನಾವು ಅಂದ್ರ ಬ್ಯಾಡ, ಹಳೇದಾಗೈತದ.
ಈ ರೈತನ ಮನ್ಯಾಗ ಅದಾವು ತುಂಬಿದ ಹಾಲ್ಗಡಿಗೆ ಆರು.
ಹಾ.
ನೀ ಕುಡ್ಕೋತ ಕುಂದ್ರ ಜೋಡು, ನಾ ಮಾಡಿ ತಿನ್ನಿಸ್ತೀನಿ ನಿನಗೆ ತತ್ತಿ ಸಾರ.
ಓಯ್ ಮಾಮ, ಇಲ್ಲಿ ಕೇಳ.
ಆ ಹೇಳೇ ಬಿಡ್ಲ.
ನಮ್ಮ ಅಪ್ಪನ ಹೋದವು 110 ಕಾರು. ನಾ ದಿನ ಕುಡಿತೀನಿ ಓಂಕಾರ ಬಾಟ್ಲಿ ನೀರು. ಅವನು ವಾರಕ್ಕೊಂದ್ ನನಗ ಬೇಕು, ನಾವು ಕೊಟ್ಟು ಬೀರು. ನನಗ ಒಟ್ಟ ಹಿಡ್ಸಂಗಿಲ್ಲ ದೋಸ್ತ, ಇನ್ನ ಕಾರ ಬೆಳಿ ಸಾರು. ನಿಮ್ಮ ಅವ್ರ ಹಿಡ್ಸಂಗಿಲ್ಲ ನನಗ.
ಏ ಏ ಏ ಹುಚ್ಚ, ಲೇ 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 ಹುಚ್ಚ, ನಿನಗ ಬೇಕಾದ್ರ ಆ ಹೊಲಸ ಅಂಗಡಿ ಬೀರ್ನ ತಂದಿಡ್ತಾನ, ನನ್ ಗುಡದಾಗ ಪೈಸಾ ಐತೆ.
ಹಾ. ಹೌದಾ?
ಹಾ, ಅದನ್ನ ಕೊಡ್ದಾರ ಸೇರ್ತಾರ ದಿನ ಮಂದಿ 100 ಕೈಲಾಸಕ.
ಹಾ, ಹೌದೌದೌದು.
ಅಣ್ಣ, ಈ ರೈತನ ಮನ್ಯಾಗ ತುಂಬಿದವು ಗಡಿಗೆ ಹಾಲು ಗಡಿಗೆ ಆರು.
ನಾನ ನಾನ ನಾನ
ನೀ ಕುಡ್ಕೋತ ಕುಂದ್ರ ಜೋರು, ನಾ ಮಾಡಿ ಉಣಿಸ್ತೀನಿ ನಿನಗೆ ಸಾಮಿಗೆ ಪೈಸಾ.
ಹಾ. ಹೌದೇನೋ ನನ್ನ ರಾಜರು ಕೊಟ್ಟ ತೇಜ ಮಾಮ, ಇನ್ನು ಒಟ್ಟ ತಡ ಮಾಡೋದು ಬೇಡ. ಮೊದಲಕ್ಕೆ ಎಬ್ಸುನು ಹುರ್ರಪ್ಪನ.
ಅಭಿಷೇಕ ಬಿಡ್ಲ. ಹಾ, ತಡ್ಕೋಕ್ ಸಗ್ತೀನಿ ಇಲ್ಲ ನನಗೂ.
ಅಲ್ಲ, ಮತ್ ನೀ ಏನ್ ಎಬ್ಸಿ ಅಂತ?
ಏ ನಿಂದ ಎಬಸ, ನಂದೆಲ್ಲ ಪ್ಯಾಕ್ ಐತಿ.
ಯಾಕ್ಲೆ ಏನೋ ಅಂದಲ್ಲ?
ಏನಿಲ್ಲ, ನಿಂದ ಎಬಸ, ನಂದೇನಿಲ್ಲ.
ಏನ್ ಎಬ್ಸುದು?
ಆ ಹಾಡ ಅದನ್ನಲ್ಲ, ಅದನ್ನ
ಏನ ಅದ ಯಾವ್ದು ನೆಟ್ಟ ಮಾತಾಡ್ತೀಯ ಏನಮ್ಮ ಹಿಂಗ ನೆಟ್ಟ ಮಾತಾಡ ಇಲ್ಲ ಅಂದಿ ಬಾಯ ಮಣಕಿ ತುರುಕ್ತೀರ ಮಗನ.
ಸಾಂಗ್ ಸಾಂಗ್ ಸಾಂಗ್. ಆ
ಎಬಸ್ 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 ಅಂತ.
ನಮ್ಮೂರ ಜಾತ್ರೆ ಆಗ ಕಣ್ಣ.
ಮಾಮ ತಡಿ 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 ತಡಿ, ಒಂದು ಮಾತು ಹೇಳ್ತೀನಿ, ಮೇನ್ ಪಾಯಿಂಟ್ ಐತದ.
ಹಾ ಹೇಳ.
ಹೊಯ್ಕೋತ ಹೋತು ನಾ ಮಕ್ಕೊಂದ ಬರ್ತೀನಿ ಮತ್ತೆ.
ಹಾ ಹೇಳ.
ಹೇಳ್ತೀನಿ ಮಾಮ, ನೆನಪಿಟ್ಕೋ.
ಹಾ
ಹೋದ ಸಲ 2023 ಇತ್ತು, ಕಪ್ಪು ನಮ್ಮದಾಗಿದ್ದಿಲ್ಲ.
ಹಾ.